Sirsi ನಗರಸಭೆಯಲ್ಲಿ ನಡೆಯುತ್ತಿರುವ ಸಾಮಾನ್ಯ ಸಭೆಯಲ್ಲಿ ಕೋಲಾಹಲಕ್ಕೆ ಕಾರಣವಾದ ಘಟನೆ ನಗರಸಭೆ ಮಾಲೀಕತ್ವ ಸರ್ವೆ ನಂಬರ್ 73ರ ಜಾಗದ ವಿಷಯದಲ್ಲಿ ನಡೆಯಿತು. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಪರಸ್ಪರ ಕಾಲೆಳೆದುಕೊಂಡ ನಗರಸಭೆ ಸದಸ್ಯರು ನ್ಯಾಯಾಲಯದಿಂದ ನಗರಸಭೆ ಪರ ತೀರ್ಪು ಬಂದು 9 ವರ್ಷವಾದರೂ ಏಕೆ ನಗರಸಭೆ ತನ್ನ ತಾವೇ ಪಡೆದುಕೊಂಡಿಲ್ಲ ಎಂದು ನಗರಸಭೆ ಅಧ್ಯಕ್ಷರಿಗೆ ಪ್ರಶ್ನೆ ಮಾಡಿ ಈ ಬಗ್ಗೆ ಪೊಲೀಸರಿಗೆ ದೂರು ನೀಡಿ ತನಿಖೆ ನಡೆಸಬೇಕೆಂದು ಪಟ್ಟು ಹಿಡಿದ ಸದಸ್ಯ ಯಶವಂತ ಮರಾಠೆ. ಈ ಮಾತಿನಿಂದ ಕೆರಳಿ ಕೆಂಡವಾದ ಇಡೀ ಸಾಮಾನ್ಯ ಸಭೆ. ಶಿರಸಿ ನಗರಸಭೆಯಲ್ಲಿ ರಣರಂಗಕ್ಕೆ ಕಾರಣವಾದ ಸರ್ವೆ ನಂಬರ್ 73ರ ಜಾಗದ ವಿಷಯದ ಕುರಿತು ನಡೆದ ಮಾತಿನ ಚಕಮಕಿ ಇದು.
ಒಂದೆರಡು ಜನ ಒಳಗಿದ್ದಾರೆ, ಅದೆಲ್ಲ ಇರಲಿ. ಇದು ಅವರಷ್ಟೇ ಹೋಗಿದ್ದಾರೆ. ಈಗ 16ನೇ ಇಸ್ವಿಯಿಂದನೂ ಯಾರು ಬಂದ್ರು? 16ನೇ ಇಸ್ವಿಯಿಂದ ನಮ್ಮ ಕೋಟ್ಯಾಂತರ ರೂಪಾಯಿ ಆಸ್ತಿ ನಿಮ್ಮ ನಗರಸಭೆ ಹ್ಯಾಂಡ್ ಓವರ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ನೀವು ಇದ್ರ ಬಗ್ಗೆ ಸರಿಯಾಗಿ ಪರಿಶೀಲನೆ ಮಾಡಿ 16ನೇ ಇಸ್ವಿಯಿಂದ ನೀವು ಹಾಕ್ರಿ. ಹಾಕಿ DC ಅವ್ರಿಗೆ ಇದು ಮಾಡಿ ಅಲ್ಲಿಂದ ಯಾರ್ಯಾರು ಯಾಕೆ ಜಕ್ಕೊಂಬಂದ್ರು ಅವ್ರಿಗೆ ರಮೇಶ್ ಹೆಗಡೆಗೂ ಇದು ಮಾಡ್ಬೇಕು, ಅವನ ಮೇಲೂ ಕೇಸ್ ಮಾಡ್ಬೇಕು. ಮಾಡಿ ಅವ್ನು 16ನೇ ಇಸ್ವಿಯಿಂದ ಯಾರ ಹತ್ರ ಎಲ್ಲ ಇದು ಮಾಡ್ಕೊಂಡು ಏನೇನು ಕೊಟ್ಕೊಂಡ್ ಬಂದ, ಏನೇನು ಮಾಡ್ಕೊಂಡ್ ಬಂದ, ಯಾರ್ಯಾರು ದುಡ್ಡು ತಗೊಂಡಿದ್ದಾರೆ ಎಲ್ಲನೂ ಬಹಿರಂಗಪಡಿಸ್ಬೇಕು. ಈಗ ನಮ್ದು ನೀವೀಗ ಈಗಷ್ಟೇ ಪ್ರದೀಪ್ ಶೆಟ್ಟರ್ ಹೇಳಿದ್ರು, ಇದರ ರಾಜಕೀಯ ಇಲ್ಲ, ಹೊರಗಡೆ ರಾಜಕೀಯ, ಇಲ್ಲಿ ನಾವೆಲ್ಲ ಒಂದೇ ಪಕ್ಷ, ಒಂದೇ ಇದು. ಯಾರು ಮಾಡಿದಾರೆ ಅನ್ನೋದು ಮುಖ್ಯ. ನೀವು ಪರಿಶೀಲನೆ ಮಾಡ್ರಿ, ಅದು ಯಾರಿರ್ಲಿ, ನಮ್ಮ ಪಕ್ಷದ ಅಧ್ಯಕ್ಷರಿರ್ಲಿ, ನಿಮ್ಮ ಪಕ್ಷದವ್ರು ಇರ್ಲಿ, ಯಾರೇ ಇರ್ಲಿ, 16ನೇ ಇಸ್ವಿಯಿಂದ ಯಾಕೆ ಜಕ್ಕೊಂಬ ಇದ್ದಾರೆ ಇದನ್ನ? ಕಡಿಮೆ ಕೋಟ್ಯಾಂತರ ರೂಪಾಯಿ ಆಸ್ತಿ ಇರೋದು, ಕೋಟ್ಯಾಂತರ ರೂಪಾಯಿ ಆಸ್ತಿ 16ರಲ್ಲೇ ಕೋರ್ಟ್ ಆರ್ಡರ್ ಮಾಡೋದೆ. 2016 14/1/2016ಕ್ಕೆ ಆರ್ಡರ್ ಆಗಿದೆ. ನೀವು 3 ನೋಟಿಸ್ ಕೊಟ್ಟು ಆ ಪೂರ್ತಿ ಕಬ್ಜಾ ಮಾಡಿ ನಮ್ಮ ಅಂಡರ್ ತಗೋಬೇಕು ಅಂತ ಹೇಳಿ 2016ರಿಂದ ಏನ್ ಮಾಡಿದ್ರಿ ನೀವು? 2016ರಲ್ಲಿ ಯಾರು ಅಧ್ಯಕ್ಷರಿದ್ರು? ಇದ್ರು, ನನಗೂ ಮಾಹಿತಿ ಇದೆ ಅದ್ರ ಬಗ್ಗೆ. 2000 ಇದ್ರು, ಅವ್ರು ಎಷ್ಟು ದಿನ ಇದ್ರು? 1.5 ತಿಂಗಳು ಅಷ್ಟೇ ಇದ್ರು. ಮಾರ್ಚ್ ತಿಂಗಳಲ್ಲಿ ಅವ್ರದ್ದು ಮುಗೀತು ಅವಧಿ. ಮಾರ್ಚ್ ನಂತರ ಯಾರಿದ್ರು? ಪ್ರದೀಪ್ ಶೆಟ್ಟರ್ ಇದ್ರು. ಮಾರ್ಚ್ ನಂತರ ಯಾಕಾಯ್ತದು? ಹಿಂಗೆಲ್ಲ ಯಾಕಾಯ್ತು? ತಪ್ಪು ತಪ್ಪು ಎಲ್ಲರದು ತಪ್ಪೇ ಅದು, ಅದ್ರ ಬಗ್ಗೆ ಇಲ್ಲ. ನಾವು ಮಾಡ್ಲಿ ನೀವು ಮಾಡ್ಲಿ ತಪ್ಪೆ. 2016ರಿಂದ ಇವ್ರೇನ್ ಮಾಡ್ತಾ ಬಂದ್ರು? 9 ವರ್ಷ ಅವ್ರು ದುಡ್ಡು ತಿಂತ ದುಡ್ಡು ತಿಂತ ಎಲ್ಲ ಬಿಡ್ತಾ ಬಂದ್ರ? ನಿಮ್ಗೂ ಬರ್ತದೆ ಕಮಿಷನ್. ಅವಾಗ ಯಾರಿದ್ರು ನಮ್ಗೆ ಗೊತ್ತಿಲ್ಲ, ಆದ್ರೆ ನಿಮ್ ಕಮಿಷನರ್ ಇದು ನಿಮ್ ಜವಾಬ್ದಾರಿ. ನೀವು ಇದ್ರ ಬಗ್ಗೆ ತನಿಖೆ ನಡೆಸ್ಬೇಕು. ಒಂದು ಪೊಲೀಸ್ FIR ಮಾಡ್ರಿ. 2016ರಲ್ಲಿ ಆರ್ಡರ್ ಆಗಿದ್ದನ್ನ ಇನ್ನೂವರೆಗೂ ಏನಕ್ಕೋಸ್ಕರ ಇದ್ ಮಾಡಿಲ್ಲ ಅಂತ, ಇಲ್ಲಾಂದ್ರೆ ನಾವು ಮಾಡ್ತೀವಿ, ಅದನ್ನ ಆರ್ಡರ್ ಮಾಡ್ಬೇಕು. 2016ರಿಂದ ಇಲ್ಲಿವರೆಗೆ ಜಕ್ಕೊಂಡು ಹೆಂಗ್ ಬಂದ್ರು? ಅಲ್ಲ, ಒಂದ್ ನಿಮಿಷ ಇವ್ರೆ, ನಾನು ಮಾತಾಡ್ತಾ ಇದ್ದೀನಿ, ಮತ್ತೆ ಮಾತಾಡಬಾರ್ದು. ನೀವು ಮಾತಾಡ್ಬೇಕಾದ್ರೆ ನಾವು ನೀವು ಸದಸ್ಯರು, ಒಬ್ಬ ಸದಸ್ಯ
ಕೇಸ್ ವರ್ಕರ್ಗೆ ಎದ್ರಿ, ಕೇಸ್ ವರ್ಕರಿಗೆ ಎದ್ರಿ ಕರ್ಕೊಂಡ್, ಕೇಸ್ ವರ್ಕರಿಗೆ ಎದ್ರಿ ಕೇಸ್ ವರ್ಕರಿಗೆ ಎದ್ರಿ ಕರ್ಕೊಂಡ್ರೆ ಏನೇನ್ ಅನ್ನೋದು ಬರ್ತದೆ ಅಂತ ಹೇಳಕತ್ತಾನ ಅವರಿಗೆ.
ಒಬ್ಬ ಸದಸ್ಯ ಮಾತಾಡ್ಬೇಕು, ಅಗೌರವ ತೋರಿಸಬಾರ್ದು.
ನಾನ್ ನಿನಗೆ ಉತ್ತರ ಕೊಡ್ತಾ ಇಲ್ಲ.
ಇಲ್ಲ, ನನ್ನ ಮಾತು ಮುಗಿದ್ಮೇಲೆ ಲುಕ್ ಅವರು ನನ್ನ ಮಾತು ಮುಗಿದ್ಮೇಲೆ ನೀವು ಮಾತಾಡ್ಬೇಕು.
ಕೇಸ್ ವರ್ಕರ್ ಎದ್ರಿ ಕೇಳು, ನನ್ನ ಮಾತೊಂದ್ ಸಣ್ಣ ಕೇಳು. ಕೇಸ್ ವರ್ಕರ್ ಎದ್ರಿಗೆ ಬಂದ್ರೆ ಯಾರ್ಯಾರಿದ್ರು ಕೇಸ್ ವರ್ಕರ್ ಬಂದ್ರೆ ಯಾರ್ಯಾರಿದ್ರು ಏನೇನಿದ್ರು ಹೇಳ್ತಾನವ.
ನೀವು ಒಂದ್ ಮೂರ್ ಪೀರಿಯಡ್ ಆರಿಸಿ ಬಂದಿದ್ದೀರಿ. ನಿಮ್ಗೆ ಒಂದು ಸದಸ್ಯ ಮಾತಾಡ್ಬೇಕಾದ್ರೆ ಎದ್ದು ಮಾತಾಡ್ಬೇಕು ಗೊತ್ತಿಲ್ಲ ನಿಮ್ಗೆ.
ನಾನ್ ನಿನಗೆ ಮಾತಾಡ್ತಾ ಇಲ್ಲ. ಕೇಸ್ ವರ್ಕರ್ ಎದ್ರಿಗೆ ಬಂದ್ರೆ ಆರ್ಡರ್ ಆಗಿದೆ ಅವಾಗೆ.
ನಾನು ಮಾತಾಡ್ತಾ ಇದ್ದೀನಿ, ನನ್ನ ಮಾತು ಮುಗಿಲಿಲ್ಲ, ನನ್ನ ಮಾತು ಮುಗಿಲಿ.
ದುಡ್ಡು ತಿಂತ ಇದ್ರ ನೀವು 2016ರಿಂದ ಅಲ್ಲಿಂದ ನೀವು ದುಡ್ಡು ತಿಂತ ಇದ್ರ?
ಎಲ್ಲರಿಗೂ ಎಲ್ಲರೂ ಮಾತಾಡ್ತಾರೆ, ನೀವು ಎಲ್ಲರಿಗೂ ಹೇಳ್ಬಾರ್ದು, ತಪ್ಪುಂಟು. ಸದಸ್ಯ ಯಾರು ಮಾತಾಡಿ ಅವ್ರಿಗೆ ಎಲ್ಲರೂ ನಿಮ್ ಜೊತೆ ಇದ್ರು.
ಅಲ್ಲಿಂದ ದುಡ್ಡು ತಿಂತ ಬಂದಾರ ಇವರು.
ಅಲ್ಲಿ ಹೇಳ್ಬೇಕಾದ್ರೆ ಎಲ್ಲರೂ ಇದ್ರು, ನಾವು ನಿಮ್ ಜೊತೆ ವಿರೋಧ ಮಾಡ್ಯಾವ ನಾವು ಅದಕ್ಕೆ ಆ ಜಾಗದ ವಿಷಯದಲ್ಲಿ.
ಯಾವುದು ಯಾವ್ದು ಅದಕ್ಕೆ ಜಾಗು ನಾನು ವೈಯಕ್ತಿಕವಾಗಿ ಬರ್ತೀನಿ. ಈಗ ನೀವು ಇದಕ್ಕೆ ವಿರೋಧ ಮಾಡಿದ್ರೆ ನೀವು ನಮ್ಮ ಸದಸ್ಯರ ಹತ್ರ ಬಂದು ಅವನ ವಿಷಯ ಬಿಟ್ಬಿಡು, ಅದಕ್ಕೆ ನಾನು ಏನ್ ಕೊಡ್ಸ್ತಾ
ಇಲ್ಲ, ನಾನು ಹೇಳಿಲ್ಲ, ನಾನು ಹೇಳಿಲ್ಲ.
ವೈಯಕ್ತಿಕವಾಗಿ ಬರ್ತೀನಿ ನಾನು, ವೈಯಕ್ತಿಕವಾಗಿ ಬರ್ತೀನಿ.
ಏನ್ ಗೊತ್ತಾ, ಈಗ ನೇರ ಆರೋಪ ಮಾಡ್ತಾ ಇದಾರೆ ಅವರು. 3,000 3 ಲಕ್ಷ
ನಾವೆಲ್ಲರೂ ಮಾತಾಡಬಾರ್ದು, ನಾವಿಲ್ಲ ಅದ್ರಲ್ಲಿ.
ಪದೇ ಪದೇ ಹೇಳ್ತಾ ಇದ್ರು ನಾವು ಆಫೀಸಿಗೆ ಬಂದವಾಗ, ನಮ್ ಕರ್ಕ ಬಂದು ನೀವಲ್ಲ, ನಮ್ ಕರ್ಕ ಬಂದವ್ರು ಕಾಂಗ್ರೆಸ್ನವರು, ನಾ ಏನ್ ಬೇಕಾದ್ರೆ ಮಾಡ್ತೆ, ಅವ್ರು ಏನ್ ಹೇಳ್ತಾರೆ ಕೇಳ್ತೆ, ನಮ್ದೇನು ಭ್ರಷ್ಟಾಚಾರ ಮಾಡ್ಲಿಕ್ಕೂ ನಾ ರೆಡಿ ಇದ್ದೆ, ನಮ್ಗೆ ಅವಕಾಶ ಕೊಟ್ಟಿದ್ದು ಇವ್ರು, ಕರ್ಕ ಬಂದಿದ್ದು ಇವ್ರು ಅಂತೇಳಿ. ಈಗೇನ್ ಹೇಳ್ತೀರಿ, 2016ರಿಂದ ಇವ್ರು ಲಂಚ ತಿಂತಾನೆ ಬಂದಿದ್ರು, 2016ರಿಂದ ಲಂಚ ತಿಂತಾನೆ ಬರ್ಲಿಲ್ಲ ಇವರು.
ಆಯ್ತು.
ಈಗೇನ್ ಮಾಡ್ತಾರೆ? ಈಗೇನು ಈಗ 3 ಲಕ್ಷ ತಿನ್ನೋ ಗೊತ್ತಾಯ್ತು. ಅಂದ್ರೆ ಅಧಿಕಾರಿಗಳು ಮಾಡ್ಲಿಲ್ಲ ಇವರು, ಅಧಿಕಾರಿಗಳು ಕರ್ಕ ಬಂದಿದ್ದು ಇವರು, ಇವ್ರು ಲಂಚ ತಿನ್ನೋ ಹೇಳಿ ಕೇಳಿದ್ರು ಇವರು, ಭ್ರಷ್ಟಾಚಾರ ಮಾಡ್ಲಿಕ್ಕೆ ಹೇಳಿದ್ರು ಇವರು. ಈಗ ಏನ್ ಹೇಳ್ತಾರೆ ಇವರು, ನಮ್ಮ ಅಧಿಕಾರ ಅಂದ್ರೆ ಈಗ ನಾವು ಆಡಿರ್ತಾ ಇದ್ವಿ.
MLA ಇದ್ದಾಗ ಬಂದ ಚೌಗುಲೆ, ಯಾರ MLA ಇದ್ದಾಗ ಬಂದ? ಯಾರಿದ್ದಾಗ ಬಂದ? ಚೌಗುಲೆ ಬಂದ್ಕೊಂಡೆ ಅಲ್ಲಿ
ಸರ್ವಿಸ್ ಇಲ್ಲೇ ಮಾಡಿದ್ರು ಹೊಸಬರಲ್ಲ ಸರ್ವಿಸಿಗೆ. ಇವ್ರ ಅವಧಿಯಲ್ಲೂ ಇವ್ರ ಸಾಹೇಬ್ರು, ಇವ್ರ ಕಾಗೇರಿ ಸಾಹೇಬ್ರ ಅವಧಿಯಲ್ಲೂ ಇಲ್ಲೇ ಇದ್ದವ್ರೆ ಹೇಳ್ಬೇಕಾದ್ರೆ. ಅವಾಗ ಅಂತ ಹೇಳಿಲ್ಲ. ಯಾರು ಹೇಳಿ? ಇವ್ರು ಹೇಳ್ತಾರೆ. ನನ್ನ ಹತ್ರ ಹೇಳಿ, ನಾನು ವಿಜಯಪುರ ತಂದಿದ್ದು ನನಗೆ ನೀವೆಂತ ಮಾತಾಡ್ತೀರ ಅಂತ ನನ್ನ ಹತ್ರ ಹೇಳಿದ್ದ. ಅಧ್ಯಕ್ಷರೇ, ನಿಮ್ಮ ಮಾಜಿ ಅಧ್ಯಕ್ಷರು ನಮ್ಮ 4 ಅಧಿಕಾರಿಗಳು ತೆಗೆದ್ರು, 4 ಅಧಿಕಾರಿಗಳು ತೆಗೆದ್ರು ನಿಮ್ಮ ಮಾಜಿ.
ನಿಮಗೆ ಕೊಂಚ ಬದಲಾವಣೆ ಬೇಕಾ? ಹಾಗೆ ಸ್ವಲ್ಪ ಮನಸ್ಸಿಗೆ ಖುಷಿ ಬೇಕಾ? ಹಾಗಿದ್ರೆ ಮನಸ್ಸಿಗೆ ಖುಷಿ, ನಾಲಿಗೆಗೆ ರುಚಿ ಎರಡೂ ಸಿಗೋ ಒಂದೇ ಸ್ಥಳ ಇದೆ. ಅದು ಕೂಡ ನಮ್ಮ ಕುಮಟಾದಲ್ಲಿಯೇ, ದೋಸ್ತಿ hip hop cafe. Day time ಅಲ್ಲಿ ಇದು ಕಪ್ಪು ಗ್ಲಾಸಿನ ಕಟ್ಟಡದಂತೆ ಕಾಣಿಸ್ತಿದ್ರೆ ಈಗಾಗಲೇ ಸಖತ್ ಹೆಸರು ಮಾಡಿದೆ. ಸುಮ್ಮನೆ ಅಲ್ಲ ರೀ, ತಾನು ಕೊಡುವ ಸೇವೆ ಜೊತೆಗೆ ಶುಚಿ ಹಾಗೂ ರುಚಿಯಿಂದ ಮಾಡೋ ತಿನಿಸುಗಳಿಗೆ. ಹಗಲಲ್ಲಿ ಈ ತರ ಕಾಣೋ ದೋಸ್ತಿ ಹಿಪ್ ಹಾಪ್ ಕೆಫೆ ಸಂಜೆ ಆಗ್ತಿದ್ದಂತೆ ಹೇಗೆ ಜಗಮಗಿಸುತ್ತೆ ನೋಡಿ. ಇದಕ್ಕೇನೆ ಅರ್ಧ ಮನಸ್ಸು ಖುಷಿಯಾಗುತ್ತೆ ಅಂತಾದ್ರೆ, ಇನ್ನು ಒಳಗೆ ಹೋಗಿ ಜಾಲಿಯಾಗಿ ಕುಳಿತು ಮ್ಯಾನ್ಯೂ ನೋಡಿ ಇಷ್ಟ ಬಂದಿದ್ದನ್ನ ಆರ್ಡರ್ ಮಾಡಿ ಕೂಲ್ ಆಗಿ ಸವಿಯುವಾಗ ಸಿಗುತ್ತಲ್ಲ ಆ ಆನಂದ ಇನ್ನೆಲ್ಲೂ ಸಿಗಲ್ಲ. ಅಂದಾಜು 100ಕ್ಕೂ ಹೆಚ್ಚು ವೆರೈಟಿ ಇಲ್ಲಿ ನಿಮ್ಮನ್ನ ಖುಷಿಪಡಿಸೋಕೆ ಕಾಯ್ತಾ ಇದೆ. ಕುಡಿಯೋಕೆ ಹಲವಾರು ಜ್ಯೂಸ್, ತಿನ್ನೋಕೆ ಹಲವಾರು ice cream, pizza, vada pav, Maggi, noodles, Manchurian, burger, sandwich, French fries, pasta, fried rice, tea, coffee, lassi, milk shake, mocktails ಹಾಗೂ ನಿಮ್ಮ ಮನಸ್ಸು ಹಾಗೂ ಉದರವನ್ನ ತಂಪಾಗಿಸಲು ice cream, Dosti special, gadbad ice cream, rose falooda, royal falooda, fruit salad with ice cream, ಸ್ಕೂಪ್ಸ್ಗಳಲ್ಲಿ vanilla, butterscotch, strawberry, pista, mango, pineapple, chocolate, black currant, mango pista, butterscotch ಇದೆ. ಹಾಗೂ ಸ್ಪೆಷಲ್ ಕಾಂಬೋ ಕೂಡ ಇದೆ. ಕಾಂಬೋಗಳಲ್ಲಿ ಎರಡು ತರದ ಕಾಂಬೋಗಳಿವೆ. ಇವೆಲ್ಲವೂ ನಿಮ್ಮ ಮನಸ್ಸನ್ನ ಮುದುಗೊಳಿಸುತ್ತೆ. ಆಧುನಿಕ ಶೈಲಿಯ ಇದರ ಸೌಂದರ್ಯ, ಜಗಮಗಿಸುವ ಆಕರ್ಷಕ ಲೈಟ್ಸ್, ನೀಟಾಗಿ ಇಟ್ಟ ಟೇಬಲ್ಸ್, ಸುತ್ತ ನೋಡಿದರೂ ಮತ್ತೆ ಮತ್ತೆ ನೋಡಬೇಕು ಅನ್ನಿಸೋ ವಾಲ್ಗಳ ಮೇಲಿರೋ ಆರ್ಟ್ ಕೇವಲ ಚಂದಕ್ಕೆ ಮಾತ್ರ ಅಲ್ಲ, ಇಲ್ಲಿ ಸಿಗೋ ಪ್ರತಿ ಆಹಾರವು ನಿಮ್ಮ ಮನಸ್ಸಿಗೆ ಆಹ್ಲಾದ ನೀಡೋದ್ರಲ್ಲಿ ಅನುಮಾನವೇ ಇಲ್ಲ. ಆಕರ್ಷಕ ಕಟ್ಟಡ, ಗುಣಮಟ್ಟದ ಸೇವೆ, ನಾಲಿಗೆಗೆ ಹಿತ ನೀಡುವ ರುಚಿ, ಮನಸ್ಸಿಗೆ ಮುದ ನೀಡುವ ವಾತಾವರಣ, ಇವೆಲ್ಲ ನಿಮ್ಮನ್ನ ಖಂಡಿತ ಕಳೆದು ಹೋಗುವಂತೆ ಮಾಡುತ್ತೆ. ಇಲ್ಲಿಯ ಸ್ವಾದದ ಪರಿಚಯ ಉತ್ತರ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ದೇಶೀಯ ಗ್ರಾಹಕರ ಜೊತೆಗೆ ವಿದೇಶಿ ಗ್ರಾಹಕರನ್ನು ತನ್ನತ್ತ ಸೆಳೆದುಕೊಂಡಿದೆ ಅಂದ್ರೆ ತಮಾಷೆ ಅಲ್ಲ. ಒಮ್ಮೆ ನೀವು ಬನ್ನಿ, ಸವಿಯಾದ ಆಹಾರವನ್ನ ಸವಿಯಿರಿ, ಆಮೇಲೆ ನೀವೇ ನಿಮ್ಮವರನ್ನ ಕರೆ ತರ್ತೀರಾ ಇಲ್ಲಿ ಟ್ರೀಟ್ ಕೊಡ್ಸೋಕೆ. ವಿಶೇಷವಾಗಿ ನಮ್ಮಲ್ಲಿ ನಿಮಗಾಗಿ ಪಾರ್ಸಲ್ ವ್ಯವಸ್ಥೆ ಕೂಡ ಲಭ್ಯವಿದೆ. ನೀವು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬಸ್ಥರೊಂದಿಗೆ ಒಮ್ಮೆ ಭೇಟಿ ಕೊಡಿ. ದೋಸ್ತಿ ಹಿಪ್ ಹಾಪ್ ಕೆಫೆ, ಕುಮಟಾ, ಹಂದಿಗೋಣು ಶಾಲೆಯ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ 66, ಉತ್ತರ ಕನ್ನಡ ಜಿಲ್ಲೆ. ಮೊಬೈಲ್ ನಂಬರ್ ಲೋಕೇಶ್ 9449175629 ಹಾಗೂ ನಾಗೇಂದ್ರ 8277751992.